ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನೋಡಿ, ನಾನು ನ್ಯೂ ಡಿಸೈನ್ ಇರುವಂಥ ಬ್ಯಾಂಗಲ್ಸನ್ನು ತೋರಿಸ್ತಾ ಇದ್ದೇನೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದು ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ಬ್ಯಾಂಗಲ್ಸು. ಇದರಲ್ಲಿ ಸೈಜ್ ಕೂಡ ಇದೆ, two six, two eight, two ten ಕೂಡ ಇದೆ ನೋಡಿ. ಆ, ಇದು ಬಂದ್ಬಿಟ್ಟು ಫ್ರೀ ಶಿಪ್ಪಿಂಗ್ ಇರುತ್ತೆ. ಫೋರ್ ಫಿಫ್ಟಿ ಅಂತಂದು ಆ, ನಾಲ್ಕು ಬ್ಯಾಂಗಲ್ಸು ಸಿಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ. ಒನ್ ಇಯರ್ ವಾರಂಟಿ ಕೂಡ ಇದೆ. ನೀವು ಯಾವ ಥರ ಯೂಸ್ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೋಪ್ ನೀರತ್ತೆಲ್ಲ ಯೂಸ್ ಮಾಡಿಲ್ಲ ಅಂದರೆ ನೀವು ಎಷ್ಟು ವರ್ಷ ಬೇಕಾದರೂ ಕಂಟಿನ್ಯೂ ಆಗಿ ಹಾಕೋಬಹುದು. ಎಷ್ಟು ಚೆನ್ನಾಗಿದೆ ನೋಡಿ. ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು ನೋಡಿ. ನ್ಯೂ ಡಿಸೈನ್ಸ್ ನ್ಯೂ ಇಯರ್ಗೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಆ, ಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಮಾಡಿ ಮಾಡ್ಬೋದು ಕೂಡ. ರಾಣಿ ಗೋಲ್ಡ್ ಅಂತಲೇ ಹೇಳಬಹುದು ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿ ಹೊಳಿತಾ ಇದೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ನೆಕ್ಲೆಸ್ ತೋರಿಸ್ತಾ ಇದೆ ನೋಡಿ. ನೆಕ್ ಸೆಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ ನೋಡಿ. ಇದು ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ನೆಕ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ. ಸೆಂಟ್ರಲ್ ಲಕ್ಷ್ಮೀ ಡಿಸೈನ್ಸ್ ಇದೆ ನೋಡಿ. ಸೈಡಿಗೆಲ್ಲ ನವಿಲಿನ ಡಿಸೈನ್ಸ್ ಇದೆ ನೋಡಿ. ಆಮೇಲೆ ನೋಡಿ, ಅದರಲ್ಲಿ ಸ್ಟೋನ್ ಇರುವಂಥ ನೋಡಿ, ಎಷ್ಟು ಚೆನ್ನಾಗಿದೆ ಇಯರಿಂಗ್ಸ್ ಕೂಡ. ಸೆಂಟ್ರಲ್ಲೇ ಗ್ರೀನ್ ಇದೆ, ಸರೌಂಡಿಂಗ್ ಎಲ್ಲ ವೈಟ್ ಸ್ಟೋನ್ ಇದೆ. ಕೆಳಗಡೆ ಇರುವಂಥ ಪರ್ಲ್ಸ್ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ತುಂಬ ಚೆನ್ನಾಗಿದೆ. ಇದ್ರ ಬ್ಯಾಕ್ ಸೈಡ್ ನೋಡಿ ಚೈನ್ ಇದೆ. ಇದು ಅಡ್ಜಸ್ಟೇಬಲ್ ಚೈನ್ ಕೂಡ ಇದೆ. ನೀವು ಜಾಸ್ತಿ ಬೇಕಾದರೆ ಯೂಸ್ ಕೂಡ ಮಾಡ್ಕೋಬಹುದು. ಎಷ್ಟು ಚೆನ್ನಾಗಿದೆ ನೋಡಿ. ಒನ್ ಇಯರ್ ವಾರಂಟಿ ಕೂಡ ಇದೆ. ಇದರ ರೇಟ್ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ಅಂತಲೇ ಹೇಳಬಹುದು. ಎಷ್ಟು ಚೆನ್ನಾಗಿದೆ ನೋಡಿ. ಕೆಳಗಡೆ ಪರ್ಲ್ಸ್ ನೋಡಿ, ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಈ ರಿಂಗ್ಸ್ನ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ನೋಡಿ. ಯೂನಿಕ್ ಆಗಿ ಯಾರು ಡಿಸೈನ್ಸ್ನ ಯೂಸ್ ಮಾಡ್ತಾರಲ್ಲ ಅವರಿಗೆ ಇದು ತುಂಬ ಒಳ್ಳೆಯದು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಸೆಂಟ್ರಲ್ಲಿ ನೋಡಿ, ಗ್ರೀನು ಮತ್ತು ನ್ಯಾರೋ ಕಲರ್ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ. ಮೆರೂನ್ ಕಲರು ತುಂಬ ಚೆನ್ನಾಗಿದೆ. ಸರೌಂಡಿಂಗ್ ಎಲ್ಲ ವೈಟ್ ಸ್ಟೋನ್ ಇದ್ದಾವೆ ನೋಡಿ. ಅದ್ರ ಕಲರ್ ಅಂತೂ ತುಂಬ ಚೆನ್ನಾಗಿ, ಕಾಂಬಿನೇಷನ್ ಅಂತೂ ಮಸ್ತಾಗಿದೆ. ಆಮೇಲೆ ಅದು ನೋಡಿ, ಪರ್ಲ್ಸ್ ಮೇಲ್ಗಡೆ ನೋಡಿ ಒಂದು ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಎಲೆ ಶೇಪಲ್ಲಿರುವಂಥ ಡಿಸೈನ್ಸ್ ನೋಡಿ, ಆ, ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ನೋಡಿ. ಸ್ಟೋನ್ ಮೇಲೆ ಇರುವಂಥ ಎಲೆ ಶೇಪ್ ನೋಡಿ. ಇದು ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ. ಇದು ಥ್ರೆಡ್ಸ್ ಇಲ್ಲ, ಪುಷಪ್ ಕೊಡುತ್ತೆ ಇದರ ಜೊತೆಗೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ರೇಟ್ ಬಂದ್ಬಿಟ್ಟು ನೋಡಿ ಫೋರ್ ಫಿಫ್ಟಿ ಅಂತಲೇ ಹೇಳಬಹುದು. ಇದು one gram gold, one year warranty ಕೂಡ ಇದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಯೂನಿಕ್ ಡಿಸೈನ್ ಜಾಸ್ತಿ ಯಾರು ಯೂಸ್ ಮಾಡ್ತಾರಲ್ಲ ಅವ್ರು ಇದನ್ನು ಕೊಂಡ್ಕೊಳ್ಳೋಕೆ ಈಸಿ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ನೆಕ್ಲೆಸ್ ತೋರಿಸ್ತಾ ಇದ್ದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಇದಕ್ಕೆ ನವರತ್ನ ನೆಕ್ಲೆಸ್ ಅಂತಲೇ ಹೇಳಬಹುದು. ಎಷ್ಟು ಚೆನ್ನಾಗಿದೆ ನೋಡಿ. ನವರತ್ನ ಕಲರ್ಸ್ ಕೂಡ ಇದ್ದಾವೆ ನೋಡಿ. ಕೆಳಗಡೆ ಎಲ್ಲ ಪರ್ಲ್ಸ್ ಇದ್ದಾವೆ ನೋಡಿ. ವೈಟ್ ಪರ್ಲ್ಸ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. ಸೆಂಟ್ರಲ್ ಸೆಂಟ್ರಲ್ಲಿ ನೋಡಿ ಲಕ್ಷ್ಮಿ ಡಿಸೈನ್ಸ್ ಇದ್ದಾವೆ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಇಯರಿಂಗ್ಸ್ ಬಂದ್ಬಿಟ್ಟು ನೋಡಿ, ಕೆಳಗಡೆ ಪರ್ಲ್ಸ್ ಇದೆ ವೈಟು, ಸೆಂಟ್ರಲ್ಲಿ ರೆಡ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನೋಡಿ ದಾರದಿದೆ, ಅಡ್ಜಸ್ಟೇಬಲ್ ಇದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು one gram one gram gold ನೋಡಿ, ಎಷ್ಟು ಚೆನ್ನಾಗಿದೆ. ವಾರಂಟಿ ಕೂಡ ಇದೆ. ಇದು ಎಲ್ಲದರ ಮೇಲೇನೂ ಮ್ಯಾಚಿಂಗ್ ಆಗುವಂಥ ನೆಕ್ಲೆಸ್ ಅಂತಲೇ ಹೇಳಬಹುದು. ಎಷ್ಟು ಚೆನ್ನಾಗಿದೆ. ಇದು ರೇಟ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ಅಂತ ಹೇಳಬಹುದು ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನೋಡಿ, ನೆಕ್ಲೆಸ್ ಅಂತಲೇ ಹೇಳ್ಬೋದು, ಲಾಂಗ್ ನೆಕ್ಲೆಸ್ ಅಂತ ಹೇಳ್ಬೋದು, ಶಾರ್ಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಯೂಸ್ ಮಾಡ್ಕೊಳ್ಳೋ ಥರ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಇದು ಟೂ ಗ್ರಾಮ್ ಗೋಲ್ಡ್ ಆಗಿರುವಂಥ ನೆಕ್ಲೆಸ್ಸು. ನೋಡಿ ಎಷ್ಟು ಚೆನ್ನಾಗಿದೆ. ನವಿಲಿನ ಡಿಸೈನ್ಸ್ ಸೇಮ್ ನವಿಲು ತಂದು ಇಟ್ಟಿರೋದು ಇಟ್ಟಿದ್ದಾರೇನೋ ಅನ್ನೋ ಥರ ಇದೆ ನೋಡಿ ಡಿಸೈನ್ಸ್. ಕೆಳಗಡೆ ಎಲ್ಲ ನೋಡಿ ಎಲೆ ಶೇಪಲ್ಲಿದೆ, ಆಮೇಲೆ ಮೊಟ್ಟೆ ಶೇಪಲ್ಲಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮೆರೂನ್ ಕಲರು ಮತ್ತು ಗ್ರೀನ್ ಕಲರ್ ಕಾಂಬಿನೇಷನ್ ನೋಡಿ. ನವಿಲಿಗಂತೂ ಅಡ್ಜಸ್ಟ್ ಆಗಿದೆಯೇನೋ ಅದೇ ತಂದಿಟ್ಟಿದ್ದಾರೇನೋ, ನವಿಲೇ ತಂದಿಟ್ಟಿದ್ದಾರೇನೋ ಅನ್ನೋ ಥರ ಇದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಮೊಟ್ಟೆ ಶೇಪಲ್ಲಿ. ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ತುಂಬ ಚೆನ್ನಾಗಿದ್ದಾವೆ ನೋಡಿ. ಇದು ಟೂ ಗ್ರಾಮ್ ಗೋಲ್ಡಲ್ಲಾಗಿರುವಂಥ ನೆಕ್ಲೆಸ್ಸು. ಇದು ವಾರಂಟಿ ಕೂಡ ಇದೆ, ತುಂಬ ಚೆನ್ನಾಗಿದೆ ನೋಡಿ. ನೀವು ಬೇಕಾದ್ರೆ ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ಫಿಫ್ಟಿ ಅಂತ ನೋಡಿ. ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಕೂಡ ಮಾಡಿ ಕೇಳಬಹುದು. ಇದು ನೋಡಿ ಚೈನ್ ಬಂದುಬಿಟ್ಟು ಅಡ್ಜಸ್ಟೇಬಲ್ ಚೈನ್ ಇದೆ. ನೀವು ಜಾಸ್ತಿ ಬೇಕಾದರೆ ಜಾಸ್ತಿನೇ ಹಾಕಿ ಕೊಡ್ತೀವಿ, ಇಲ್ಲ ನಮ್ಗೆ ಇಷ್ಟೇ ಸಾಕಂತಂದರೆ ಅಡ್ಜಸ್ಟ್ ಮಾಡಿ ಇದಿಷ್ಟೇನು ಕೊಡ್ಬೋದು ನಾವು. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬಂದ್ಬಿಟ್ಟು ನೋಡಿ ಟ್ವೆಂಟಿ ಇಂಚಸ್ ಇರುವಂಥ ಚೈನ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದು ಒಂದು ಚೈನ್ ಬಂದ್ಬಿಟ್ಟು ಫೈವ್ ಫಿಫ್ಟಿನ ಅಂತ ಹೇಳ್ಬಹುದು. ಇದು ಟೂ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ಚೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಕೆಳಗಡೆ ಇರುವಂಥ ಪದಕ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದು ರಿಮೂವೇಬಲ್ ಪದಕ ನೋಡಿ ಎಷ್ಟು ಚೆನ್ನಾಗಿದೆ. ಡಬ್ಲ್ಯೂ ಅಂದರೆ ಯು ಶೇಪ್ ಒಳಗಡೆ ಇದೆ ನೋಡಿ. ನೋಡಿ ಚೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ನೀವು ಯಾವ ಥರ ಬೇಕಾದರೂ ಯೂಸ್ ಮಾಡ್ಕೋಬಹುದು ನೋಡಿ. ರಿಮೂವೇಬಲ್ ಇದೆ ನೋಡಿ. ಅದಕ್ಕೆ ಬೇರೆ ಲಾಕೆಟ್ ಕೂಡ ಹಾಕೋಬೋದು ನೀವು ಚೈನಿಗೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದರಲ್ಲಿ ಕಲರ್ಸ್ ಕೂಡ ಇದ್ದಾವೆ ನೋಡಿ. ಕೆಂಪು, ಆಮೇಲೆ ಗ್ರೀನು, ಬ್ಲ್ಯಾಕು, ರೆಡ್ಡು, ಆಮೇಲೆ ಕ್ರೀಮಿ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದು ವಾರಂಟಿ ಕೂಡ ಇದೆ. ಇದು ಡೈಲಿ ಯೂಸ್ ಮಾಡೋರಿಗೆ ತುಂಬ ಚೆನ್ನಾಗಾಗುತ್ತೆ. ಸ್ಯಾರಿಲಾಯಿತು, ಡ್ರೆಸ್ಸಲ್ಲಾಯಿತು, ಸ್ಟೂಡೆಂಟಿಗಾಯಿತು, ಆಮೇಲೆ ಮಲ್ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ರೆಗ್ಯುಲರಾಗಿ ಯೂಸ್ ಮಾಡ್ಕೋಬೋದು. ಇದು ಬಂದ್ಬಿಟ್ಟು ನೋಡಿ ಜೇಡಾ ಸರ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಟೂ ಗ್ರಾಮ್ ಗೋಲ್ಡಲ್ಲಾಗಿರುವಂಥ ಜೇಡಾ ಸರ ಅಂತಲೇ ಹೇಳ್ಬೋದು. ಇದು ಮೇಲ್ಗಡೆ ನೋಡಿ ನೆಲ್ಲಿಕಾಯಿ ಡಿಸೈನ್ಸಲ್ಲಿ ಹೆಂಗಿದ್ದಾವೆ, ಕಾಪರ್ ಮತ್ತು ನೆಲ್ಲಿಕಾಯಿ ಡಿಸೈನ್ಸ್ ಇರುವಂಥ ಗೋಲ್ಡ್ ಪಾಲಿಶ್ ಆಗಿರುವಂಥ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೆ ಥ್ರೆಡ್ಸ್ ಇದೆ, ಚೈನ್ ಇಲ್ಲ. ಇದು ಬಂದ್ಬಿಟ್ಟು ನೋಡಿ ಲಕ್ಷ್ಮಿ ಡಿಸೈನ್ಸ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇಯರಿಂಗ್ಸ್ ಕರಿಮಣಿ ಇಯರಿಂಗ್ಸ್ ಅಂತಲೇ ಹೇಳ್ಬೋದು ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ ನೋಡಿ. Earrings pushup type, sorry pushup type ಇಲ್ಲ, ಥ್ರೆಡ್ಸ್ ಟೈಪ್ ಇದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೆಂಟ್ರಲ್ಲಿ ಮೆರೂನ್ ಕಲರ್ ಇದೆ ನೋಡಿ. ಅದು ಬಂದ್ಬಿಟ್ಟು ನೋಡಿ ಥ್ರೆಡ್ಸ್ ಇದರಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಲಕ್ಷ್ಮಿ ಡಿಸೈನ್ಸ್ ನೋಡಿ, ಕೆಳಗಡೆ ಎಲ್ಲ ನೋಡಿ ಡಾಟ್ಸ್ ಡಾಟ್ಸ್ ಇರುವಂಥ ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ವಾರಂಟಿ ಕೂಡ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿದೆ ಪೆಂಡೆಂಟ್ ವಿತ್ ಇಯರಿಂಗ್ಸ್. ಇದು ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ಅಂತಲೇ ಹೇಳ್ಬೋದು. ಇದು ಟೂ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂತಹ ಪೆಂಡೆಂಟ್ ಮತ್ತು ನೆಕ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಎರಡು ಸೆಟ್ಟೇ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಲಕ್ಷ್ಮಿ ಡಿಸೈನ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಮೆರೂನ್ ಕಲರ್ ಮತ್ತು ಗ್ರೀನ್ ಕಲರ್ ಅಂತೂ ನೋಡಿ, ನವಿಲಿನ ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಕೆಳಗಡೆ ನೋಡಿ ಗೋಲ್ಡ್ ಥರನೇ ಇದಾವೆ ಅಂತ ಬೀಡ್ಸ್ ಇದಾವೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ. ಇಯರಿಂಗ್ಸ್ ಬಂದರೆ ಇದಕ್ಕೆ ಕೆಂಪು ಜುಮ್ಕಾನೆ ಅಂತಲೇ ಹೇಳ್ಬೋದು. ಕೆಂಪು ಜುಮ್ಕ ಮತ್ತು ಪೆಂಡೆಂಟ್ ಅಂತಲೇ ಹೇಳ್ಬೋದು. ಪೆಂಡೆಂಟ್ ಬಂದ್ಬಿಟ್ಟು ರಿಮೂವೇಬಲ್ ಪೆಂಡೆಂಟ್ ಇದೆ. ಸೈಡಿಗೂ ಕೂಡ ಇದೆ ರಿಮೂವೇಬಲ್. ನೀವು ಚೈನ್ ಯಾವ ಥರ ಬೇಕಾದರೂ ಸೈಡಿಗೆ ಹಾಕೋತಂದ್ರೆ ಸೈಡಿಗೆ ಹಾಕೋಬೋದು. ಇದು ಪುಷಪ್ ಟೈಪ್ ಇರುವಂಥ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಫಂಕ್ಷನ್ಗೆ ಎಷ್ಟು ಲುಕ್ ಕೊಡುತ್ತೆ ಡಿಸೈನ್ಸು, ತುಂಬ ಚೆನ್ನಾಗಿದೆ. ಸೆಂಟ್ರಲ್ಲಿ ನೋಡಿ ಗ್ರೀನ್ ಸ್ಟೋನ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ಹೇಳ್ಬೋದು. ಮೇಲ್ಗಡೆ ಲಕ್ಷ್ಮಿ ಡಿಸೈನ್ಸ್ ವಿತ್ ನವಿಲಿನ ಡಿಸೈನ್ಸ್ ಇದೆ, ತುಂಬ ಚೆನ್ನಾಗಿದೆ. ಇದು ಒನ್ ಇಯರ್ ವಾರಂಟಿ ಕೂಡ ಇದೆ, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನೋಡಿ ಈ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಗ್ರೀನು ಮತ್ತು ವೈಟು ಮತ್ತು ಮೆರೂನ್ ಕಲರ್ ಇರುವಂಥ ಸ್ಟೋನ್ಸ್ ನೋಡಿ. ಕೆಳಗಡೆ ಇವು ನೋಡಿ ಹವಳ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ವೈಟ್ ಪರ್ಲ್ಸ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಮೇಲ್ಗಡೆ ಎಲ್ಲ ವೈಟ್ ಸ್ಟೋನ್ ಇದ್ದಾವೆ ನೋಡಿ, ಸೈಡಿಗೆಲ್ಲ white stone, central maroon colour ಇರುವಂಥ ಸ್ಟೋನು ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಇದು ಬಂದ್ಬಿಟ್ಟು two gram gold, one year warranty ಕೂಡ ಇದೆ, ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದು ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ಅಂತಲೇ ಹೇಳ್ಬೋದು, ಯಾಕಂದರೆ ಟೂ ಗ್ರಾಮ್ ಗೋಲ್ಡಲ್ಲಿ ಇರುವಂಥದ್ದು. ಇದು ಪಾಲಿಶ್ ಕೂಡ ಜಾಸ್ತಿ ಡಬಲ್ ಸಲ ಆಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಪುಷಪ್ ಟೈಪ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಮಾಡಿ.